ಯಶ್ ಫ್ಯಾನ್ಸ್ಗೆ ಅಂತ ಒಂದು ಗುಡ್ ನ್ಯೂಸ್ ಇದೆ ಮತ್ತು ಒಂದು ಬ್ಯಾಡ್ ನ್ಯೂಸ್ ಇದೆ. ಅವೆರಡು ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋವನ್ನು ತಪ್ಪದೆ ಮಿಸ್ ಮಾಡದೆ ನೋಡಿ. Welcome to Chitrodyama YouTube channel. ನಾನು TNS. KGF 2 ಬಳಿಕ ನಮ್ಮ ರಾಖಿ ಬಾಯ್ ಹೆಚ್ಚಾಗಿ ಎಲ್ಲೂ ಆಚೆ ಕಡೆ ಕಾಣಿಸ್ಕೊಳ್ತಾನೇ ಇಲ್ಲ. ಎಲ್ಲೋ ಅವಾಗೊಮ್ಮೆ ಇವಾಗೊಮ್ಮೆ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಕೆಲವು ಅಪ್ಡೇಟ್ಸ್ ಬರ್ತಾ ಇದೆಯೇ ವಿನಃ ಕ್ಲಿಯರ್ ಕಟ್ಟಾಗಿ ಅವರು ಸಂಪೂರ್ಣವಾಗಿ ತಮ್ಮನ್ನು ಸಿನಿಮಾ ಕೆಲಸದಲ್ಲಿ ತೊಡಗಿಸ್ಕೊಂಡ್ಬಿಟ್ಟಿದ್ದಾರೆ. ತಮ್ಮ ಕೆಲಸವನ್ನು ಅವರು ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಮೊನ್ನೆಯಷ್ಟೇ ತಮ್ಮ ಪತ್ನಿ ರಾಧಿಕಾ ಪಂಡಿತ್ ಜೊತೆ ಹೊಸ ವರ್ಷದ ಶುಭಾಶಯವನ್ನು ಕೋರಿ ಒಂದು ಸ್ಟೇಟಸ್ ಹಾಕಿದರು. ಅವರ ಮುಂದಿನ ಸಿನಿಮಾ ಯಶ್ 19 ಟಾಕ್ಸಿಕ್ ಸಿನಿಮಾದ ಒಂದು ಲೇಟೆಸ್ಟ್ ಅಪ್ಡೇಟ್ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೆಡೆ ಹರಿದಾಡ್ತಾ ಇದೆ. ಇದರ ಜೊತೆಗೆ ಅಭಿಮಾನಿಗಳಿಗೆ ಒಂದು ಬ್ಯಾಡ್ ನ್ಯೂಸ್ ಕೂಡ ಇದೆ. ಅದೇನಂತ ಹೇಳ್ತೀನಿ ಕೇಳಿ. ಅದಕ್ಕೂ ಮುಂಚೆ ನಿಮ್ಮಲ್ಲೆಲ್ಲ ಒಂದು ಪುಟ್ಟ ಮನವಿ. ಸ್ಯಾಂಡಲ್ವುಡ್ನ ಸಂಗತಿಗಳನ್ನು ಈ ರೀತಿ ವಿಡಿಯೋ ಮೂಲಕ ನಿಮ್ಮ ಮುಂದಿಡುವಂತಹ ನಮ್ಮ ಪ್ರಯತ್ನಕ್ಕೆ ಸ್ವಲ್ಪ ಹಣ ಸಹಾಯ ಮಾಡಿ ಪ್ಲೀಸ್. ಹಾಗಂತ ನೀವು ನೇರವಾಗಿ ನಮಗೆ ಹಣ ಕೊಡಬೇಕಾಗಿಲ್ಲ. ಈ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಅಂತ ಏನಿದೆ ಅದನ್ನ ಕ್ಲಿಕ್ ಮಾಡ್ಕೊಂಬಿಟ್ರೆ ಸಾಕು. ಈ ವಿಡಿಯೋನ ಲೈಕ್ ಮಾಡಿದ್ರೆ ಸಾಕು. ನೀವು ಮಾಡುವ ಈ ಪುಟ್ಟ ಹೆಲ್ಪಿಂದ ಯೂಟ್ಯೂಬ್ನಿಂದ ನಮಗೊಂದು 4 ಕಾಸು ಬರುತ್ತೆ. ಕನ್ನಡಿಗರ ಈ ಪ್ರಯತ್ನಕ್ಕೆ ಕನ್ನಡಿಗರಾದ ನೀವೇ ಹೆಲ್ಪ್ ಮಾಡಿಲ್ಲ ಅಂದರೆ ಹೇಗೆ ಅಲ್ವಾ? ಸೊ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬಿಂದ ನಮಗೊಂದು ಕಾಸು ಬರುತ್ತೆ, ಈ ಥರ ವಿಡಿಯೋಗಳು ಮಾಡೋಕ್ಕೆ ಅನುಕೂಲ ಆಗುತ್ತೆ. Thank you. ಸರಿ, ಈಗ ಯಶ್ ಅಪ್ಡೇಟ್ನ ಒಂದು ಗುಡ್ ನ್ಯೂಸ್ ಮತ್ತು ಒಂದು ಬ್ಯಾಡ್ ನ್ಯೂಸ್ ವಿಷಯಕ್ಕೆ ಬರ್ತೀನಿ. ಬ್ಯಾಡ್ ನ್ಯೂಸ್ನೇ ಫಸ್ಟ್ ಹೇಳ್ತೀನಿ ಕೇಳಿ. ಈ ಬಾರಿ ಅವರು ತಮ್ಮ ಹುಟ್ಟಿದ ಹಬ್ಬವನ್ನು ತಮ್ಮ ಅಭಿಮಾನಿಗಳ ಜೊತೆ ಆಚರಿಸಿಕೊಳ್ತಾ ಇಲ್ಲ. ಹೌದು, ನೀವು ಕೇಳಿದ್ದು ಕರೆಕ್ಟು. ಇದೇ ಜನವರಿ 8 ಯಶ್ ಅವರ ಬರ್ತಡೇ. ಆದರೆ ಟಾಕ್ಸಿಕ್ ಸಿನಿಮಾದ ಶೂಟಿಂಗ್ನಲ್ಲಿ ನಾನು ಸಂಪೂರ್ಣ ಬ್ಯುಸಿ ಇರೋದ್ರಿಂದ ನಾನು ಬೆಂಗಳೂರಿನಲ್ಲಿ ಇರುವುದಿಲ್ಲ. ಹಾಗಾಗಿ ಶೂಟಿಂಗ್ ನಿಮಿತ್ತ ಆಚೆ ಇರುವ ಕಾರಣದಿಂದಾಗಿ ಬರ್ತಡೇಯನ್ನು ನನ್ನ ಅಭಿಮಾನಿಗಳ ಜೊತೆ ಆಚರಿಸಿಕೊಳ್ಳಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ ಅನ್ನುವಂತಹ ಒಂದು ಮೆಸೇಜನ್ನು, ಓಪನ್ ಲೆಟರನ್ನು ಅವರು ತಮ್ಮ ಅಭಿಮಾನಿಗಳಿಗೆ ಬಹಿರಂಗವಾಗಿ ಪತ್ರವನ್ನು ಬರೆದು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ತನ್ನ ಅಭಿಮಾನಿಗಳಿಗೆ ಯಶ್ ಬರೆದಿರ್ತಕ್ಕಂತಹ ಪತ್ರದ ಸಂಪೂರ್ಣ ಸಾರಾಂಶ ಹೀಗಿದೆ, ಒಮ್ಮೆ ಓದ್ತೀನಿ ಕೇಳಿ. ಜನವರಿ 8 ನೀವು ನನ್ನ ಮೇಲಿಟ್ಟಿರುವ ಅಭಿಮಾನವನ್ನು ನನ್ನ ಜೊತೆ ಖುದ್ದು ವ್ಯಕ್ತಪಡಿಸಬೇಕೆಂದು ಅಪೇಕ್ಷೆ ಪಡುವ ದಿನ. ನನಗೂ ಅಷ್ಟೇ ಜನ್ಮದಿನದ ನೆನಪಲ್ಲಿ ನಿಮ್ಮೊಂದಿಗೆ ಸಮಯ ಕಳೆಯುವ ಹಂಬಲ. ಆದರೆ ಸಿನಿಮಾದ ಕೆಲಸ ನನಗೆ ಬಿಡುವಿಲ್ಲದಂತೆ ಮಾಡಿದೆ. ಅನಿವಾರ್ಯವಾಗಿ ಪ್ರಯಾಣ ಮಾಡಲೇಬೇಕಿರುವುದರಿಂದ ಈ ಜನವರಿ 8 ನಿಮಗೆ ಸಿಗಲು ಸಾಧ್ಯವಾಗುತ್ತಿಲ್ಲ. ನಿಮ್ಮಗಳ ಅಭಿಮಾನ ನನ್ನ ಅನುಪಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುತ್ತದೆ ಎಂಬ ನಂಬಿಕೆ ನನ್ನದು. ಸದಾಕಾಲ ನನ್ನ ಜೊತೆ ಇರುವ ನಿಮ್ಮ ಪ್ರೀತಿ ಅಭಿಮಾನವೇ ನನಗೆ ಹುಟ್ಟುಹಬ್ಬದ ಉಡುಗೊರೆ. ನಿಮ್ಮ ಪ್ರೀತಿಯ ಯಶ್ ಅಂತ ಹೇಳಿ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದಾರೆ. ಯಶ್ ಅವರು ಶೂಟಿಂಗ್ ನಿಮಿತ್ತ ಎಲ್ಲಿದ್ದಾರೋ ಗೊತ್ತಿಲ್ಲ, ಅಲ್ಲಿಗೇನೆ ನಮ್ಮ ಕಡೆಯಿಂದ ಒಂದು ಹುಟ್ಟುಹಬ್ಬದ ಶುಭಾಶಯ. 100 ವರ್ಷ ಸದಾಕಾಲ ನಗ್ನಗ್ತಾ ಇರಿ ಸರ್. ಅಯ್ಯೋ, ಇದೇನಪ್ಪ ಹೀಗಾಯಿತು, ಬರ್ತಡೇಯನ್ನು ಆಚರಿಸ್ಕೋಬೇಕು ಯಶ್ ಅವರ ಮನೆಯಲ್ಲಿ ಅವರ ಜೊತೆ ಅಂತ ಹೇಳಿ ಬೇಜಾರಾಗುವಂತಹ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸ್ ಕೂಡ ಇದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಅದೇನೆಂದರೆ, ಯಶ್ರ ಟಾಕ್ಸಿಕ್ ಸಿನಿಮಾಗೆ ನಾಯಕಿಯಾಗಿ ಬಾಲಿವುಡ್ನ ಬೆಡಗಿಯೊಬ್ಬರು ಆಯ್ಕೆಯಾಗಿದ್ದಾರೆ ಅನ್ನುವಂತಹ ಸುದ್ದಿ ಎಲ್ಲೆಡೆ ಹರಿದಾಡ್ತಾ ಇದೆ. ಹೌದು, ಕನ್ನಡ ಸಿನಿಮಾಗಳಿಗೆ ಬಾಲಿವುಡ್ ಬೆಡಗಿಯರು ಬಂದಿರೋದು ಇದೇ ಹೊಸ್ತಲ್ಲ. ಆ ಕಾಲದಲ್ಲೇ 80ರ ದಶಕದಲ್ಲೇ ತನ್ನ ಪ್ರೇಮಲೋಕ ಸಿನಿಮಾಗೆ ಬಾಲಿವುಡ್ನಿಂದ ಜೂಹಿ ಚಾವ್ಲಾರನ್ನು ಕರ್ಕೊಂಡು ಬಂದಿದ್ದರು ನಮ್ಮ ಕ್ರೇಜಿ ಸ್ಟಾರ್. ಯುಗಪುರುಷದಲ್ಲಿ ಮೂನ್ ಮೂನ್ ಸೇನಿದ್ರು, ಪ್ರೀತ್ಸೋ ತಪ್ಪದಲ್ಲಿ ಶಿಲ್ಪಾ ಶೆಟ್ಟಿ ಅವರಿದ್ದರೆ, ಉಪ್ಪಿಯ ಉಪೇಂದ್ರ ಸಿನಿಮಾದಲ್ಲಿ ಮಸ್ತ್ ಮಸ್ತ್ ಹುಡುಗಿ ರವೀನಾ ಟಂಡನ್ ಇದ್ದರು. ಹೀಗೆ ಅನೇಕ ಬಾಲಿವುಡ್ ಬೆಡಗಿಯರು ಕನ್ನಡದಲ್ಲಿ ಈಗಾಗಲೇ ಅಭಿನಯಿಸಿದ್ದಾರೆ. ಅಷ್ಟೇಕೆ, ಬಾಲಿವುಡ್ ಬಿಗ್ ಬಿ ಅಮಿತಾಬ್ ಬಚ್ಚನ್ನೇ ಕನ್ನಡದಲ್ಲಿ ಅಭಿನಯಿಸಿದಾರಲ್ವ ಈಗಾಗಲೇ. ಇಂತಹ ಕನ್ನಡದಲ್ಲಿ ಅಭಿನಯಿಸಿರ್ತಕ್ಕಂತಹ ಬಾಲಿವುಡ್ನ ಖ್ಯಾತ ನಟ ನಟಿಯರ ಪಟ್ಟಿಗೆ ಮತ್ತೊಂದು ಹೊಸ ಸೇರ್ಪಡೆ, ಅದೇ ಕರೀನಾ ಕಪೂರ್. ಹೌದು, ಬಿಟೌನ್ ಬೆಡಗಿ ಕರೀನಾ ಬಾಲಿವುಡ್ನ ನಂಬರ್ 1 ನಾಯಕಿಯಾಗಿ ಮೆರೆದವರು. ಈ ಚೆಲುವೆಯ ಒಂದೇ ಒಂದು ರೊಮ್ಯಾಂಟಿಕ್ ಲುಕ್ ಪಡ್ಡೆ ಹುಡುಗರಿಗೆ ನಿದ್ದೆಗೆಡಿಸಿತ್ತು. ಅಂತಹ ಬಿಟೌನ್ ಚೆಲುವೆ ಕರೀನಾ ಕಪೂರ್ ಯಶ್ರ ಟಾಕ್ಸಿಕ್ ಸಿನಿಮಾಗೆ ನಾಯಕಿಯಾಗಿ ಆಯ್ಕೆಯಾಗಿದ್ದಾರೆ ಅನ್ನುವಂತಹ ಸುದ್ದಿ ಎಲ್ಲೆಡೆ ಹರಿದಾಡ್ತಾ ಇದೆ. ಈ ಸುದ್ದಿ ನಿಜವೇ ಆಗಿದ್ದರೆ ಕರೀನಾ ಕಪೂರ್ ಪಾಲಿಗೆ ಇದು ಕನ್ನಡದ ಮೊಟ್ಟ ಮೊದಲ ಸಿನಿಮಾ ಆಗಲಿದೆ. ಈ ಸುದ್ದಿ ನಿಜವಾಗಿರಲಿ, ಸಿನಿ ತಂಡ ಆದಷ್ಟು ಬೇಗ ಅಫಿಷಿಯಲಿ ಇದನ್ನು ಅನೌನ್ಸ್ ಮಾಡಲಿ, ಟಾಕ್ಸಿಕ್ ಮತ್ತೊಂದು ದೊಡ್ಡ ಮೈಲಿಗಲ್ಲನ್ನು ನಿರ್ಮಿಸಲಿ, ವಿಶ್ವವನ್ನಾಳುವ ಮತ್ತೊಂದು ಸಿನಿಮಾ ಟಾಕ್ಸಿಕ್ ಆಗಲಿ, 1000 ಕೋಟಿ ಕ್ಲಬ್ ಸೇರಲಿ ಅನ್ನೋದೇ ನಮ್ಮ ಆಶಯ. ಸ್ನೇಹಿತರೆ, ಇದಾಗಿತ್ತು ಟಾಕ್ಸಿಕ್ನ ಅಪ್ಡೇಟ್. ಸ್ಯಾಂಡಲ್ವುಡ್ನ ಅಪ್ಡೇಟ್ಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಯಾಂಡಲ್ವುಡ್ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ನಮಸ್ಕಾರ.